ಬನ್ನೇರುಘಟ್ಟ, ಕನಕಪುರ, ಚನ್ನಪಟ್ಟಣ ತಾಲ್ಲೂಕಿನ ಕೆಲವು ಹಳ್ಳಿಗಳು ಅರಣ್ಯದಂಚಿನಲ್ಲಿದ್ದು ಆ ಪ್ರದೇಶಗಳಲ್ಲಿ ಆನೆಗಳ ಹಾವಳಿ ಹೆಚ್ಚಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆಯ ಉನ್ನತ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಲಾಗಿದೆ ಎಂದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯ ಸಿಎನ್ ಮಂಜುನಾಥ್ ಮಾತನಾಡಿದರು. ಕನಕಪುರ ತಾಲ್ಲೂಕಿನಲ್ಲಿ ಆನೆಗಳ ಹಾವಳಿ ಹೆಚ್ಚಾಗಿರುವ ಅರಣ್ಯ ಪ್ರದೇಶಗಳಿಗೆ ಅಧಿಕಾರಿಗಳ ಜೊತೆ ಭೇಟಿ ನೀಡಿ ಮಾತನಾಡಿದ ಅವರು, ಅರಣ್ಯ ಇಲಾಖೆಯ ಅಧಿಕಾರಿಗಳಿಂದ ಸಂಪೂರ್ಣ ಮಾಹಿತಿಯನ್ನು ಪಡೆಯಲಾಗಿದ್ದು, ಕಳೆದ 2 ವರ್ಷಗಳಿಂದ 6ರಿಂದ 7 ರೈತರ ಸಾವು ನೋವುಗಳಾಗಿವೆ ಮತ್ತು ಅಪಾರ ಪ್ರಮಾಣದ ಬೆಳೆಗಳು ನಾಶವಾಗಿವೆ. ಅರಣ್ಯ ಇಲಾಖೆಯ ಮಾಹಿತಿ ಪ್ರಕಾರ 5 ವರ್ಷಗಳಲ್ಲಿ ಸುಮಾರು 17 ಕೋಟಿ ರೂಪಾಯಿ ಹಣವನ್ನು ಪರಿಹಾರವಾಗಿ ನೀಡಲಾಗಿದೆ ಎಂದರು. ಬನ್ನೇರುಘಟ್ಟದಿಂದ ಚನ್ನಪಟ್ಟಣ ಗಡಿವರೆಗೆ ರೈಲ್ವೆ ಬ್ಯಾರಿಕೇಡ್ ನಿರ್ಮಾಣ ಮಾಡಲು 200 ಕಿಲೋಮೀಟರ್ ವ್ಯಾಪ್ತಿಯಲ್ಲಿದ್ದು, ಈಗಾಗಲೇ 80 ಕಿಲೋಮೀಟರ್ ನಿರ್ಮಾಣ ಮಾಡಲಾಗಿದೆ. ರೈತರಿಗೆ ಆನೆ ಹಾವಳಿಯಿಂದ ಶಾಶ್ವತ ಪರಿಹಾರವನ್ನು ರೂಪಿಸಲು ತಡೆಗೋಡೆಗಳನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಮೊದಲು ಮಾಗಡಿ ತಾಲೂಕಿನಲ್ಲಿ ಆನೆಗಳ ಹಾವಳಿ ಜಾಸ್ತಿಯಾಗಿತ್ತು. ಅಲ್ಲಿ ತಡೆಗೋಡೆ ನಿರ್ಮಾಣ ಮಾಡಿದ ನಂತರ ಕನಕಪುರ ತಾಲೂಕಿನ ಕೋಡಿಹಳ್ಳಿ, ಹುಣಸನಹಳ್ಳಿ, ಗಟ್ಟಿಗುಂದ ಭಾಗಗಳಲ್ಲಿ ರೈತರ ಸಾವು ಹಾಗೂ ಬೆಲೆ ಹಾನಿ ಜಾಸ್ತಿಯಾಗಿವೆ ಎಂದು ತಿಳಿಸಿದರು. ಜೆಡಿಎಸ್ ತಾಲೂಕು ಅಧ್ಯಕ್ಷ ಬಿ ನಾಗರಾಜ್, ಜೆಡಿಎಸ್ ರಾಜ್ಯ ಯುವ ಉಪಾಧ್ಯಕ್ಷ ಚಿನ್ನಸ್ವಾಮಿ, ಜೆಡಿಎಸ್ ಮಹಿಳಾ ಮುಖಂಡರಾದ ಶೋಭಾ, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಕೆಪಿ ಕುಮಾರ್, ರಾಮನಗರ ಜಿಲ್ಲೆ ಡಿಸಿಎಫ್ ರಾಮಕೃಷ್ಣ, ಎಸಿಎಫ್ಗಳಾದ ಪುಟ್ಟಮ್ಮ, ಗಣೇಶ್, ರವಿಕುಮಾರ್, ನಾಗೇಂದ್ರ ಪ್ರಸಾದ್, ಆರ್ಎಫ್ಒಗಳಾದ ದಾಳೇಶ್, ಮನ್ಸೂರ್, ಅಂತೋಣಿ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ಸಮಯದಲ್ಲಿ ಹಾಜರಿದ್ದರು.
ಇದು ಬನ್ನೇರ್ಘಟ್ಟ, ಕನಕಪುರ, ಸಾತನೂರು ಮತ್ತು ಚನ್ನಪಟ್ಟಣ ಅಂದರೆ ಅರಣ್ಯಕ್ಕೆ ಸಮೀಪ ಇರತಕ್ಕಂಥ ಈ ಪ್ರದೇಶಗಳಲ್ಲಿ ಏನಾಗಿದೆ, ಆನೆಗಳ ಹಾವಳಿ ಜಾಸ್ತಿ ಆಗಿದೆ. ಸೊ ಅದರಿಂದ ಇವತ್ತು ನಾವು ಇಲ್ಲಿ ಅರಣ್ಯ ಇಲಾಖೆಯ ಉನ್ನತ ಅಧಿಕಾರಿಗಳ ಜೊತೆ ನಾವು ಚರ್ಚೆ ಮಾಡಿದ್ದೇವೆ ಮತ್ತು ಆ ಜಾಗಕ್ಕೂ ಹೋಗಿ ಈಗ ನಾವು ಪರಿಶೀಲನೆ ಮಾಡ್ತಾ ಇದ್ದೇವೆ. ಅಂದ್ರೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಎಲ್ಲ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ಸುಮಾರು ಕಳೆದ ಒಂದು ವರ್ಷ 2 ವರ್ಷದಲ್ಲಿ 6-7 ಸಾವುಗಳು ಆಗಿದೆ ಮತ್ತು ಈ ಬೆಳೆ ಕೂಡ ನಾಶ ಆಗಿದೆ. ಒಂದು ಮಾಹಿತಿ ಪ್ರಕಾರ, ಅರಣ್ಯ ಇಲಾಖೆ ಮಾಹಿತಿ ಪ್ರಕಾರ ಕಳೆದ 5 ವರ್ಷದಲ್ಲಿ ಸುಮಾರು 17 ಕೋಟಿಯಷ್ಟು ಇದು ಕಂಪನ್ಸೇಷನ್ ಕೊಟ್ಟಿದ್ದಾರೆ. ಈ ಕಂಪನ್ಸೇಷನ್ನು ಇದರಲ್ಲಿ ಆನೆಗಳ ಈ ದಾಳಿಯಲ್ಲಿ ಸತ್ತಂತವರಿಗೆ, ಸಾವನ್ನಪ್ಪಿದವರಿಗೆ ಮತ್ತು ಬೆಳೆ ನಾಶ ಆದವ್ರಿಗೂ ಕೂಡ ಕೊಟ್ಟಿದ್ದಾರೆ. ಇವಾಗ ಬನ್ನೇರುಘಟ್ಟದಿಂದ ಹಿಡಿದು ಇದು ಚನ್ನಪಟ್ಟಣ ಬಾರ್ಡರ್ ಏನಿದೆ, ಈ ಆನೆಗಳ ಕಾರಿಡಾರ್ ಅಂತ ಏನ್ ಹೇಳ್ತೀವಿ, ಸೊ ಸುಮಾರು 200 ಕಿಲೋಮೀಟರ್ ಇದೆ ಇದು ಉದ್ದ. ಈಗ ಆಗ್ಲೇ 80 ಕಿಲೋಮೀಟರ್ಗೆ ಬ್ಯಾರಿಕೇಡ್ ಅಂದ್ರೆ ತಡೆಗೋಡೆ ಅಂತ ಏನ್ ಹೇಳ್ತೀವಿ ಅದನ್ನ ಮಾಡಿದ್ದಾರೆ. ಈ ತಡೆಗೋಡೆ ಯಾವುದು ಬ್ಯಾರಿಕೇಡ್ ಮಾಡೋಂಥದ್ದು ಅಂದ್ರೆ ಒಂದು ಶಾಶ್ವತವಾದಂತಹ ಈ ಬ್ಯಾರಿಕೇಡ್ ಅಂದ್ರೆ ಏನಪ್ಪಾ ಅಂದ್ರೆ, ಈ ರೈಲ್ವೆ ಹಳಿ ಇರುತ್ತಲ್ಲ ಕಂಬಿ, ರೈಲ್ವೆ ಕಂಬಿಗಳ ಮೂಲಕ ಅದನ್ನ ಮಾಡಿದ್ರೆ ಆನೆಗಳು ತಡಿಬಹುದು ಅಂತ. ಅದು ಸುಮಾರು 80 ಕಿಲೋಮೀಟರ್ಗಾಗಿದೆ. ಇನ್ನೂ ಕೂಡ ಸುಮಾರು 200 ಕಿಲೋಮೀಟರ್ ಆಗ್ಬೇಕಾಗಿದೆ. ಈಗ ಏನಾಗಿದೆ, ಈಗ ನೀವು ಎಲ್ಲಿ ಅದನ್ನ ಈ ಬ್ಯಾರಿಕೇಡ್ ಹಾಕ್ತೀರಾ, ಇದನ್ನ ಉಪಯೋಗಿಸಿ ಈ ರೈಲ್ವೆ ಕಂಬಿನ, ಅದು ಬಿಟ್ಬಿಟ್ಟು ಈ ಮುಂದೆ ಖಾಲಿ ಜಾಗ ಆ ಕಡೆಗೆ ಹೋಗುತ್ತೆ, ಆನೆಗಳು ಹಂಗೆ ಮೂವ್ ಆಗ್ತಾ ಇರುತ್ತೆ. ಸೊ ಅದರಿಂದ ಇದು ಏಕಾಏಕಿ 200 ಕಿಲೋಮೀಟರ್ನು ಹಾಕಿದ್ರೆ ಸಂಪೂರ್ಣವಾಗಿ ಇದು ಮಾಡ್ಬೋದು. ನೋಡಿ, ಇನ್ನು ಮೊದಲು ಮಾಗಡಿನಲ್ಲಿ ಆನೆ ದಾಳಿಯಿಂದ ಡೆತ್ಸ್ ಆಗ್ತಾ ಇತ್ತು, ಈಗ ಅಲ್ಲಿ ಹಾಕಿದ್ದಾರೆ, ಅಲ್ಲಿ ಬಿಟ್ಬಿಡ್ತು, ಈಗ ಆನೆ ಈ ಕಡೆ ಬಂದಿದೆ. ಈಗ ಇಲ್ಲೂ ಕೂಡ ಕೋಡಹಳ್ಳಿ, ಹುಣಸನಹಳ್ಳಿ ಆ ಕಡೆ, ಗಟ್ಟೆಗುಂದ ಆ ಕಡೆ ಒಂದು 2-3 ಡೆತ್ ಆಯ್ತು ಅಲ್ಲಿ. ಅಂದ್ರೆ 1 ಕಿಲೋಮೀಟರ್ಗೆ ಈ ಬ್ಯಾರಿಕೇಡ್ ಹಾಕೋದಕ್ಕೆ 1,60,00,000 ಖರ್ಚಾಗುತ್ತೆ. ಸೊ ಅಲ್ಲಿಗೆ 200 ಕಿಲೋಮೀಟರ್ ಉಳಿದಿದೆ ಇನ್ನೂ. ಆದ್ರೂ ಈಗ ಅರಣ್ಯ ಇಲಾಖೆ ಬಹಳ ಮುತುವರ್ಜಿ ವಹಿಸಿ, ಇಲ್ಲಿರತಕ್ಕಂಥ ಅರಣ್ಯ ಅಧಿಕಾರಿಗಳು ಬಹಳ ಮುತುವರ್ಜಿ ವಹಿಸಿ ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಒಂದು 13 ಕಿಲೋಮೀಟರ್ದು ನಡೀತಾ ಇದೆ. ಈ 200 ಕಿಲೋಮೀಟರ್ ಇನ್ನು ಬಾಕಿ ಉಳಿದಿರೋ ಈ ತಡೆಗೋಡೆ ಆನೆಗಳನ್ನ ತಡಿಲಿಕ್ಕೆ ಇನ್ನು 200 ಕಿಲೋಮೀಟರ್ ಅಂದ್ರೆ 300 ಕೋಟಿ ರೂಪಾಯಿ ಅವಶ್ಯಕತೆ ಇದೆ. ಸೊ ಅದರಿಂದ ಇದು ರಾಜ್ಯ ಸರ್ಕಾರ ಕೂಡ ಇದಕ್ಕೆ ಅನುದಾನ ಕೊಡಬೇಕಾಗಿದೆ. ಯಾಕೆಂದ್ರೆ ಈ ತಡೆಗೋಡೆ ಕಟ್ಟುವ ಜವಾಬ್ದಾರಿ ರಾಜ್ಯ ಸರ್ಕಾರದಾಗಿದೆ. ಆದ್ರೂ ಕೂಡ ನಾನು, ಯಾಕೆಂದ್ರೆ ಈ ಕೇಂದ್ರ ಸರ್ಕಾರದ ನಮ್ಮ ರೈಲ್ವೆ ಮಂತ್ರಿಗಳಾದಂತಹ ಅಶ್ವಿನ್ ವೈಷ್ಣವ್ ಅವರು ಮತ್ತು ನಮ್ಮ ಸೋಮಣ್ಣ ಅವರು, ಅವ್ರಿಗೂ ಕೂಡ ಮನವಿ ಮಾಡಿದ್ದೇವೆ. ಏನು ಇದು ಈ ಕಂಬಿ ಕೊಡ್ತಾರಲ್ಲ, ಅದು ಒಂದು ಟನ್ಗೆ 70,000 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ 1 ಟನ್ಗೆ. ಅದನ್ನ 50% ಕಡಿಮೆ ಮಾಡಿ, ಆವಾಗ ಇದ್ರ ಖರ್ಚು ಕಡಿಮೆ ಆಗುತ್ತೆ ಅನ್ನೋದನ್ನ ನಾವು ಪ್ರಸ್ತಾವನೆಯನ್ನು ಕೊಟ್ಟಿದ್ದೀನಿ. ಅದಕ್ಕೆ ನಮ್ಮ ರೈಲ್ವೆ ಸಚಿವರು ಕೂಡ ಅದಕ್ಕೆ ಒಪ್ಪಿದ್ದಾರೆ. ಬಹುಶಃ ಇವತ್ತು ಅಥವಾ ನಾಳೆ ತಿರ್ಗಾ ಫೋನ್ ಮಾಡಿ ನಾನು ಕೇಳ್ತೀನಿ ಏನಾಯ್ತು ಅದು ಇದು ಅಂದ್ಮೇಲೆ. ನಂತರ ಹೀಗಾಗಿ ಇದ್ರ ಬಗ್ಗೆ ಒಂದು ಶಾಶ್ವತ ಪರಿಹಾರವನ್ನ ಮಾಡಬೇಕು, ಬಹಳ ಮುಖ್ಯವಾದದ್ದು. ಯಾಕೆಂದ್ರೆ ಈ ಪ್ರಾಣ ಅನ್ನೋದು ಬಹಳ ಮುಖ್ಯ, ಒಂದ್ಸರಿ ಹೋದ್ರೆ ಬರೋದಿಲ್ಲ. ಆಮೇಲೆ ರೈತರಿಗೂ ಏನಾಗಿದೆ, ಪದೇ ಪದೇ ಈ ಬೆಳೆಗಳು ನಾಶ ಆಗ್ತಾ ಇರೋದು ಅದೊಂದು ಆತಂಕ ಆಗಿದೆ. ಸೊ ಅದಕ್ಕೋಸ್ಕರ ಇವತ್ತು ನಾವು ಇಲ್ಲ ನಮ್ಮ ಅರಣ್ಯ ಅಧಿಕಾರಿಗಳ ಜೊತೆ ಎಲ್ಲ ಚರ್ಚೆ ಮಾಡಿದ್ದೇವೆ. ಅವರೆಲ್ಲ ಯಾವ ರೀತಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಸೊ ಮತ್ತು ಅಲ್ಲಿ ಏನ್ ಮಾಡ್ತಾ ಇದ್ದಾರೆ, ಈಗ ಕಾಮಗಾರಿ ಏನ್ ನಡೀತಾ ಇದೆ ಆ ಸ್ಥಳಕ್ಕೂ ಹೋಗ್ತಾ ಇದ್ದೇವೆ.
ಸರ್, ಈಗ ಕಳೆದ.
Praja Bharatha ನ್ಯೂಸ್ ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.